ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವಿಜಯಲಕ್ಷ್ಮೀ ವಾಸುದೇವ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲಪಕ್ಷ, ತ್ರಯೋದಶಿ, ರೋಹಿಣಿ ನಕ್ಷತ್ರ, ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ಗುರುವಾರ. ಮುಖ್ಯಾಂಶಗಳು. ಜೆಸಿಬಿಎಂ ಕಾಲೇಜಿನ ವಾರ್ಷಿಕೋತ್ಸವ. ಸುದ್ದಿಯ ವಿವರ. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ವಿದ್ಯಾರ್ಥಿಗಳು ಓದಿನ ಕಡೆಗೆ ಗಮನಹರಿಸಿ ಉತ್ತಮ ಅಂಕ ಗಳಿಸುವುದು ಅಗತ್ಯವಾಗಿದೆ ಎಂದು ಧಾರವಾಡ ಜೆಎಸ್ಎಸ್ ಕಾಲೇಜಿನ ಪ್ರಾಧ್ಯಾಪಕ ಡಾಕ್ಟರ್ ಎಚ್ ವಿಷ್ಣುವರ್ಧನ್ ಹೇಳಿದರು. ಶ್ರೀ ಜೆಸಿಬಿಎಂ ಕಾಲೇಜಿನ ಪದವಿ ಪೂರ್ವ ಕಾಲೇಜಿನ ಬುಧವಾರ ಏರ್ಪಡಿಸಿದ್ದ ವಾರ್ಷಿಕೋತ್ಸವದಲ್ಲಿ ಮಾತನಾಡಿದರು. ಯುವಜನರು ರಾಷ್ಟ್ರ ಕಟ್ಟುವಲ್ಲಿ ತಮ್ಮ ಕೊಡುಗೆ ನೀಡಬೇಕು. ಗುರು ಹಿರಿಯರು, ಪೋಷಕರಿಗೆ ಗೌರವ ನೀಡುವುದರೊಂದಿಗೆ ಸಮಾಜದೊಂದಿಗೆ ಬೆರೆತು ಬಾಳುವ ಗುಣ ಬೆಳೆಸಿಕೊಳ್ಳಬೇಕು ಎಂದರು. ಭಾರತಿ ವಿದ್ಯಾಸಂಸ್ಥೆ ಸದಸ್ಯ ಕೆಎನ್ ಗೋಪಾಲ ಹೆಗಡೆ ಮಾತನಾಡಿ, ಮಲೆನಾಡಿನಲ್ಲಿ ಕಳೆದ ಆರು ದಶಕದಿಂದ ಈ ಕಾಲೇಜು ಉತ್ತಮ ಶಿಕ್ಷಣ ನೀಡಿ ಮನೆ ಮಾತಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ದೆಹಲಿಯಲ್ಲಿ ನಡೆದ ಎನ್ಸಿಸಿ ವಿಶೇಷ ಶಿಬಿರದಲ್ಲಿ ಭಾಗವಹಿಸಿ ಚಿನ್ನದ ಪದಕ ಪಡೆದ ಮಹಾಲಕ್ಷ್ಮಿ ಹಾಗೂ ಉದಯಕುಮಾರ್, ಸಾಂಸ್ಕೃತಿಕ ವಿಭಾಗದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದ ಈಶಾನ್ ಮತ್ತು ಧನ್ವಿತಾ, ಕ್ರೀಡೆ ಮತ್ತು ಶೈಕ್ಷಣಿಕ ವಿಭಾಗದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲ ಡಾಕ್ಟರ್ ಸ್ವಾಮಿ, ಉಪ ಪ್ರಾಂಶುಪಾಲ ಎ ಜಿ ಪ್ರಶಾಂತ್, ವಿಶ್ವಸ್ತ ಮಂಡಳಿಯ ಪುಷ್ಪಾ ಲಕ್ಷ್ಮೀನಾರಾಯಣ, ಕೆಎಂ ಮಂಜುನಾಥ್, ಟಿಟಿ ಕಳಸಪ್ಪ, ಚಂದ್ರಕಲಾ ಇದ್ದರು. ನೆಮ್ಮಾರ್ ಗ್ರಾಮ ಪಂಚಾಯಿತಿ ಮೇಲು ನೆಮ್ಮಾರ್ ಸಮೀಪದ ಒಂಟಿ ಮನೆಗೆ ಬುಧವಾರ ಮಿಕ್ಸಿ ರಿಪೇರಿಗೆಂದು ಆಗಮಿಸಿದ ಅಪರಿಚಿತ ವ್ಯಕ್ತಿ ಮನೆಯಲ್ಲಿದ್ದ ಮಹಿಳೆಗೆ ಬೆದರಿಸಿ ಮಧ್ಯಾಹ್ನ ನಗದು ಅಪಹರಿಸಿದ ಬಗ್ಗೆ ವರದಿಯಾಗಿದೆ. ಕಾರಿನಲ್ಲಿ ಆಗಮಿಸಿದ್ದ ನಾಲ್ವರ ತಂಡದ ಪೈಕಿ ಓರ್ವ ವ್ಯಕ್ತಿ ಮಾತ್ರ ಮನೆಗೆ ಬಂದು ಮಿಕ್ಸಿ ರಿಪೇರಿ ಮಾಡುವುದಾಗಿ ಹೇಳಿದ್ದಾನೆ. ಮಿಕ್ಸಿ ರಿಪೇರಿ ಇಲ್ಲ ಎಂದು ಹೇಳಿದ್ದು, ಮನೆಯಲ್ಲಿ ಮಹಿಳೆ ಮಾತ್ರ ಇರುವುದನ್ನು ಗಮನಿಸಿ ಚಾಕು ತೋರಿಸಿ ಹಣ ತರಲು ಬೆದರಿಕೆ ಹಾಕಿದ್ದಾನೆ. ಮನೆಯಲ್ಲಿದ್ದ ಮೂರು ಸಾವಿರ ನಗದನ್ನು ಮಹಿಳೆ ಅಪರಿಚಿತ ವ್ಯಕ್ತಿಗೆ ನೀಡಿದ ನಂತರ ಸ್ಥಳದಿಂದ ನಿರ್ಗಮಿಸಿದ್ದಾರೆ. ಈ ಬಗ್ಗೆ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕೂಟ ಮಹಾಜಗತ್ತು ಶೃಂಗೇರಿ ಅಂಗಸಂಸ್ಥೆಯ ರಜತ ಮಹೋತ್ಸವ ಕಾರ್ಯಕ್ರಮವು ಜನವರಿ ಮೂರು ಮತ್ತು ನಾಲ್ಕರಂದು ಶ್ರೀ ವಿದ್ಯಾಭಾರತಿ ಭವನದಲ್ಲಿ ವೈಭವಯುತವಾಗಿ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಅಂಗಸಂಸ್ಥೆಯ ಅಧ್ಯಕ್ಷ ಬಿ ನಾಗರಾಜ್ ತಿಳಿಸಿದ್ದಾರೆ. ತಾಲೂಕು ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿಯಿಂದ ಜನವರಿ ಇಪ್ಪತ್ತೈದರಂದು ಕಾವಡಿಯ ಗೋಪಾಲ್ ಅವರ ಕೃಷಿ ಕ್ಷೇತ್ರದಲ್ಲಿ ಹಿಂದೂ ಸಮಾಜೋತ್ಸವ ಆಯೋಜಿಸಲಾಗಿದೆ ಎಂದು ಸಮಿತಿಯ ಸಂಯೋಜಕಿ ಸುಮಂಗಲ ಆನಂದಸ್ವಾಮಿ ಹೇಳಿದರು.
ಇಂದಿನ ಕಾರ್ಯಕ್ರಮ ನೂತನ ವರ್ಷಾಚರಣೆ. ನಾದಸಿರಿ ಸುಗಮ ಸಂಗೀತ ವೃಂದದಿಂದ ನಾದವರ್ಷಿಣಿ ಹದಿಮೂರು. ನಾದಸಿರಿ ಪ್ರಶಸ್ತಿ ಪ್ರದಾನ ಸಮಾರಂಭ. ಅಧ್ಯಕ್ಷತೆ ಉದ್ಯಮಿ ಬೆಂಗಳೂರಿನ ವಿಶ್ವನಾಥ್. ಉಪಸ್ಥಿತಿ ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ಎಸ್ಎನ್ ರಾಮಸ್ವಾಮಿ, ಕಸಾಪ ಮಾಜಿ ಅಧ್ಯಕ್ಷೆ ಶೈಲಜಾ ಹೆಗ್ಡೆ. ನಾದಸಿರಿ ಪ್ರಶಸ್ತಿ ಪ್ರದಾನ ಗಾಯಕಿ ಸುನೀತಾ ಎಸ್ ಮುರಳಿ. ನಾದವರ್ಷಿಣಿಯಲ್ಲಿ ಸುಗಮ ಸಂಗೀತ ಸುನೀತಾ ಎಸ್ ಮುರಳಿ, ತೇಜಸ್ವಿನಿ ಪಟೇಲ್, ಗೋಪಾಲಕೃಷ್ಣ, ಹಿನ್ನೆಲೆ ಸಹಕಾರ ಬಸವರಾಜ್, ತುಕಾರಾಂ ರಂಗದೋಳ್, ಅನಂತ ಪದ್ಮನಾಭ. ಸ್ಥಳ ಉಳುವೆಬೈಲು, ಸಮಯ ಸಂಜೆ ಆರು. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಮತ್ತು ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು nine double four eight eight four three eight three ಒನ್ಗೆ WhatsApp ಮಾಡಿ. ವಂದನೆಗಳು.